ಸೊ ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪ ಅಂದರೆ, ಇದೊಂದು ಮೈಂಡ್ ಮ್ಯಾಪ್ ಆಗಿರುತ್ತೆ ಎಂದಿನಂತೆ. ಸೊ ಈ ಒಂದು ವಿಡಿಯೋದಲ್ಲಿ ನೆವಿಲ್ ಅವ್ರದ್ದು ಒಂದು ಕಾನ್ಸೆಪ್ಟನ್ನು ತಂದಿದ್ದೀನಿ. ಅದು ಏನಂತಂದರೆ, ನಾವು ಮಾಡ್ತಿರೋ ಫೇತ್ ಅಂದರೆ ನಾವು ಮಾಡ್ತಿರೋ ಇಮ್ಯಾಜಿನೇಷನಲ್ಲಿ ನಂಬಿಕೆಯನ್ನು ತುಂಬ ಹಾಗೆ ಇಡ್ತಾ ಇಡ್ತಾ ಬಂದರೆ ಲಾಯಲ್ ಆಗಿ, ಇದೊಂದು ಲೈಕ್ ಅವ್ರದ್ದು ರೇಡಿಯೋ ಲೆಕ್ಚರಲ್ಲಿ ಒಂದು ಬಂದಿದ್ದು, what happens if you remain faithful to your idea ಅಂತ ಆ ಒಂದು ಲೆಕ್ಚರ್ ಹೆಸರು, ಆಯಿತಾ. ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಒಂದು ರೇಡಿಯೋ ಲೆಕ್ಚರ್ ಕೊಟ್ಟಿದ್ದರು. ಅದರಲ್ಲಿ ಅವರು ಕೆಲವೊಂದು ಪ್ರಸ್ತಾಪ ಮಾಡ್ತಾರೆ, ಹೇಗೆ ಏನಾಗುತ್ತೆ ನಮ್ಮ ಇಮ್ಯಾಜಿನೇಷನ್ನ ನಾವು ಟ್ರಸ್ಟ್ ಮಾಡ್ತಾ ಮಾಡ್ತಾ ಅದೇ ನಿಜ ಅದೇ ಅಂತ ಹಾಗೆ ಫೇತ್ ಫೇತ್ ಇಟ್ಬಿಟ್ಟು ಲಾಯಲ್ ಆಗಿ ಹೋಗ್ತಾ ಹೋಗ್ತಾ ಹೋದರೆ ಏನಾಗಬಹುದು ಜೀವನದಲ್ಲಿ, ನಿಜವಾಗ್ಲೂ ಬದಲಾವಣೆಗಳನ್ನು ಹೆಂಗೆ ಸೀಕ್ ಮಾಡ್ಬೋದು ಮತ್ತು ನಮ್ಮ ಹೆಂಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ ಅಂತ ಹೇಳಿ ಮುನ್ನುಡಿಯನ್ನು ನೋಡೋಣ. ಸೊ ಒಂದು ಅದ್ಭುತವಾದ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಬಾರ್ಬೆಡೋಸ್ ಅಂತ ಒಂದು ಐಲ್ಯಾಂಡ್ ಇದೆಯಲ್ಲ ವೆಸ್ಟ್ ಇಂಡೀಸ್ ಹತ್ರ. ಸೊ ಇದು ಬಾರ್ಬೆಡೋಸ್ ಅಂತ ಅವರು ಅವರ ತಾತನ ಮನೆ ಇತ್ತು ಅಂತ ಅವರು ಹೇಳ್ತಿದ್ರು ಎಷ್ಟೋ ಒಂದು ವಿಡಿಯೋಗಳಲ್ಲಿ. ಬಾರ್ಬೆಡೋಸ್ ಅನ್ನೋ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬೀಚು, ಆ ಒಂದು ಬ್ಲೂ ಕಲರ್ ಲೈನು, ಆ ಒಂದು ಶೋರ್ ಮತ್ತು ಈ ಆಕಾಶನ ನೀವು ನೋಡ್ತಾ ಇರ್ಬೋದು. ಯಾಕೆ ಬಾರ್ಬೆಡೋಸ್ನ ಚಿತ್ರ ತೋರಿಸಿದೆ ಅಂತಂದರೆ, ಮುನ್ನುಡಿಯಲ್ಲಿ ಅವರು ಆ ಒಂದು ಲೆಕ್ಚರಲ್ಲಿ, ರೇಡಿಯೋ ಲೆಕ್ಚರಲ್ಲಿ ಈ ಥರ ಹೇಳ್ತಾ ಹೋಗ್ತಾರೆ. ಒಬ್ಬ ಮನುಷ್ಯನು ಒಂದು ವಿಷಯವನ್ನು ಸ್ಪಷ್ಟವಾಗಿ ನೋಡಿದಾಗ ಅವನು ಅದನ್ನು ಹೇಳಬಲ್ಲನು, ಆಯಿತಾ, ಅವನು ಅದನ್ನು ವಿವರಿಸಬಲ್ಲನು ಎಂದು ನನಗೆ ತಿಳಿದಿದೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಒಂದೇನಾದ್ರೂ ಗೊತ್ತು ನನಗೆ ಅಂತ ಒಬ್ರು ಹೇಳ್ತಾರಲ್ಲ, ನಂಗದು ಗೊತ್ತು, ನಂಗದು ಫೀಲ್ ಆಗಿದೆ, ನಂಗದು ಏನು ಸಂಪೂರ್ಣವಾಗಿ ತಿಳಿದಿದೆ ಅಂತ ಯಾರು ಹೇಳ್ತಾರೋ ಹಾಗೆ ಹೇಳಿದವರು ಅದು ಏನು ಅಂತ ಎಕ್ಸ್ಪ್ಲೇನ್ ಮಾಡಬೇಕು, ಅದನ್ನು ಅವರು ಹೇಳ್ತಾರೆ. ಹಾಗೆ ಎಕ್ಸ್ಪ್ಲೇನ್ ಮಾಡಿದರೆ ಅವನಿಗೆ ಗೊತ್ತು ಅಂತ ಅರ್ಥ ಅಂತ ಅವ್ರು ಹೇಳಿದರು. ಈ ಹಿಂದಿನ ಚಳಿಗಾಲದಲ್ಲಿ ಬಾರ್ಬೆಡೋಸಲ್ಲಿ ಒಬ್ಬ ಮೀನುಗಾರ ಇದ್ದ. ಅವ್ರು ಹೇಳ್ತಾ ಹೋಗ್ತಾರೆ, ಅವರು ಹೋಗಿರ್ತಾರೆ ವಿಂಟರ್, ಲಾಸ್ಟ್ ವಿಂಟರ್ಲಿ ಬಾರ್ಬೆಡೋಸಿಗೆ ಹೋಗಿರ್ತಾರೆ. ಅವನ ಶಬ್ದಕೋಶ ಅಂದರೆ ಮೀನುಗಾರನ ಶಬ್ದಕೋಶವು ಸಾವಿರ ಪದಗಳಿಂದ ಒಳಗೊಂಡಿರುವುದಿಲ್ಲ, ಆಯ್ತಾ. ಅವನು ಮೀನುಗಾರನು, ಅವನೇನು ಕವಿ ಅಲ್ಲ ತುಂಬ ಶಬ್ದಗಳನ್ನು ಯೂಸ್ ಮಾಡೋಕ್ಕೆ. ಆದರೆ ಶೇಕ್ಸ್ಪಿಯರ್ ತನ್ನ ವಿಶಾಲವಾದ ಶಬ್ದಕೋಶದಿಂದ ದೊಂದಿಗೆ ಡಾಲ್ಫಿನ್ ಅಭ್ಯಾಸವನ್ನು ತಿಳಿದಿಲ್ಲದಿದ್ದರೆ ಡಾಲ್ಫಿನ್ ನಡವಳಿಕೆ ಬಗ್ಗೆ ಐದು ನಿಮಿಷಗಳಲ್ಲಿ ನನಗೆ ಹೇಳಬಹುದಿತ್ತು. ಮೀನುಗಾರನು ಡಾಲ್ಫಿನ್, ಹಾಂ ಇದು ಯಾಕೆ ಇಲ್ಲೊಂದು ಬಂತು ಅಂದರೆ ಪದಗಳ ಜೋಡಣೆ ಇಲ್ಲೊಂದು ಅಷ್ಟೊಂದು ಸರಿಗಿಲ್ಲ. ಇದು ಏನು ಏನಿದೆ ಅರ್ಥ ಅಂತಂದರೆ, ಫಾರ್ ಎಕ್ಸಾಂಪಲ್ ಶೇಕ್ಸ್ಪಿಯರ್ಗೆ ಡಾಲ್ಫಿನ್ ಏನು ಅಂತ ಗೊತ್ತಿಲ್ಲ ಅಂತಂದರೆ ಅವನು ವರ್ಣಿಸಕ್ಕೆ ಟ್ರೈ ಮಾಡ್ತಾನೆ, ಆಯ್ತಾ, ಡಾಲ್ಫಿನ್ ಹಾಗೆ ಹಿಂಗೆ ಅದರ ಒಂದು ಇದು, ಯಾಕಂದ್ರೆ ದೊಡ್ಡ ಕವಿ ಅವನು ಶೇಕ್ಸ್ಪಿಯರ್. ಆದರೆ ಮೀನುಗಾರ ಅವನ ಹತ್ರ ಏನೂ ಶಬ್ದಕೋಶ ಇಲ್ಲ ಇಲ್ಲಿ ಆ್ಯಕ್ಚುಲಿ, ಆಯಿತಾ. ಆದರೂ ಅವನು ಡಾಲ್ಫಿನನ್ನು ನೋಡಿರ್ತಾನೆ, because ಅವನು ಮೀನು ಹಿಡಿಯೋನು, ಡಾಲ್ಫಿನ್ ಆಡ್ಸೋನು ಅವ್ನು ಮೀನುಗಾರ. ಸೊ ಅವ್ನು ನೋಡಿರ್ತಾನಲ್ಲ, ಅವನ ಶಬ್ದಕೋಶ ಕಡಿಮೆ ಇದ್ರೂ ಕೂಡ ಅವ್ನು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ಅಂತ. ಸೊ ಇಲ್ಲಿ ಹೇಳ್ತಾರಲ್ಲ, ಮೀ ಈ ಮೀನುಗಾರನು ಡಾಲ್ಫಿನ್ ಡ್ರಿಫ್ಟ್ ಮರದ ತುಂಡಿನ ಮೇಲೆ ಆಡಲು ಹೇಗೆ ಇಷ್ಟಪಡುತ್ತದೆ ಎಂದು ನನಗೆ ಹೇಳಿದನು. ಮತ್ತು ಅವನು ಅವನನ್ನು ಹಿಡಿಯಲು, ಇಲ್ಲಿ ಅವನು ಅಂದರೆ ಡಾಲ್ಫಿನ್, ಅವನನ್ನು ಹಿಡಿಯಲು ನೀವು ಮರದ ಒಂದು ತುಂಡನ್ನು ಎಸೆದು ಮತ್ತು ನೀವು ಮಕ್ಕಳನ್ನು ಬೆಟ್ ಬೇಟ್ ಮಾಡಿದಂತೆ ಅವನು ಬೇಟ್ ಮಾಡಿ, ಅಂದರೆ ಅವನು ಸ್ಟೆಪ್ಸನ್ನು ಹೇಳ್ತಾ ಹೋಗ್ತಾನೆ ಡಾಲ್ಫಿನನ್ನು ಹೇಗೆ ಹಿಡಿಬೇಕು, ಹೇಗೆ ಅದನ್ನು ಹೊರಗೆ ತರಿಸ್ಬೇಕು ನೀರಿಂದ ಅಂತ. ಏಕೆಂದರೆ ಅವನು ಹೊರಬರುತ್ತಿರುವಂತೆ ನಟಿಸಲು ಇಷ್ಟಪಡುತ್ತಾನೆ ಅಂತ. ಸೊ ಅಂದರೆ ಡಾಲ್ಫಿನ್ನು ಯಾವಾಗ ಯಾವಾಗ ಹೊರ ಬರುತ್ತೆ, ಹೆಂಗೆ ಹೆಂಗೆ ಹೆಗರುತ್ತೆ, ಹೆಂಗೆ ಹೆಂಗೆ ಆಟ ಆಡುತ್ತೆ, ಹೆಂಗೆ ಹೆಂಗೆ ಬಂದು ಮೂವ್ ಮಾಡುತ್ತೆ, ಇವೆಲ್ಲ ಅವನು ನೋಡಿದ್ದಾನೆ ಆಯ್ತಾ ಮೀನುಗಾರ. ಸೊ ನೋಡಿದ್ದಾನೆ ಅಂತಂದಮೇಲೆ ಅವನಿಗೆ ಕಂಪ್ಲೀಟಾಗಿ ಅದರ ಎ ಟು ಝೆಡ್ ಅವನಿಗೆ ಹೆಂಗೆ ಅಂತ ಗೊತ್ತು, ಅದು ಹೆಂಗೆ ಬಿಹೇವ್ ಮಾಡುತ್ತೆ ಹೆಂಗೆ ಅಂತ. ಸೊ ಅವನಿಗೆ ಅಷ್ಟೊಂದು ಪದಗಳು ಬೇಕಿಲ್ಲ ವರ್ಣಿಸೋಕ್ಕೆ. ಆದರೆ ಶೇಕ್ಸ್ಪಿಯರಿಗೆ ಅಕಸ್ಮಾತ್ ಅವನು ಡಾಲ್ಫಿನ್ ನೋಡಿಲ್ಲ ಅಂದರೆ ಎಷ್ಟೇ ಅವನು ತನ್ನ ವಿಶಾಲವಾದ ಶಬ್ದಕೋಶ ಯೂಸ್ ಮಾಡಿದ್ರು ಕೂಡ ಅದನ್ನು ವರ್ಣಿಸೋಕ್ಕೆ ಅಷ್ಟೊಂದು ಕ್ಲೀನಾಗಿ ಗೊತ್ತಾಗಲ್ಲ, ಅಂದರೆ ಕೇಳೋರಿಗೆ ಗೊತ್ತಾಗಲ್ಲ ಅದು ಏನು ಡಾಲ್ಫಿನ್ ಅಂತಂದರೆ ಅಂತ. ಸೊ ಅಲ್ಲಿ ಹೇಳ್ತಾ ಹೋಗ್ತಾರೆ, ನಾನು ಹೇಳಿದಂತೆ ಈ ಮನುಷ್ಯನ ಶಬ್ದಕೋಶವು ತುಂಬ ಸೀಮಿತವಾಗಿತ್ತು, ಆಯ್ತು, ಲಿಮಿಟೆಡ್ ಇತ್ತು ಆ ಒಂದು ಮೀನುಗಾರಂದು. ಆದರೆ ಅವನು ತನ್ನ ಮೀನುಗಳನ್ನು ತಿಳಿದಿದ್ದನು ಮತ್ತು ಅವನು ಸಮುದ್ರವನ್ನು ತಿಳಿದಿದ್ದನು. ಅವನು ತನ್ನ ಡಾಲ್ಫಿನನ್ನು ತಿಳಿದಿದ್ದರಿಂದ ಅವನು ಅದರ ಅಭ್ಯಾಸಗಳ ಬಗ್ಗೆ ಮತ್ತು ಅವರ ಅವುಗಳನ್ನು ಹೇಗೆ ಹಿಡಿಬೇಕು ಎಂಬುದರ ಬಗ್ಗೆ ನನಗೆ ಹೇಳಬಲ್ಲನು. ಆಯ್ತಾ, ನಿಮಗೆ ಒಂದು ವಿಷಯ ತಿಳಿದಿದೆ, ಆದರೆ ನಿಮಗೆ ಅದು ವಿವರಿಸಲು ಆಗ್ತಾ ಇಲ್ಲ ಅಂತಂದ್ರೆ ನಿಮಗೆ ಅದು ತಿಳಿದಿಲ್ಲ ಅಂತ ಅರ್ಥ ಅಂತ ಅವ್ರು ಹೇಳ್ತಾರೆ. ನಿಮಗೆ ಅದು ಗೊತ್ತೇ ಇಲ್ಲ ಅಂತ. ಕೆಲವೊಬ್ರು ಹೇಳ್ತಾರಲ್ಲ, ನಂಗೆ ಜೀವನದಲ್ಲಿ ಏನೋ ಮಾಡ್ಬೇಕಂತಿದೆ ಬಟ್ ಏನಂತ ಗೊತ್ತಿಲ್ಲ ಅಂತ. ಅದು ಅದು ಯಾಕೆ ಹಂಗಂತಾರೆ ಅಂದ್ರೆ ಅವ್ರಿಗೆ ನಿಜವಾಗ್ಲೂ ಗೊತ್ತಿರಲ್ಲ. ಗೊತ್ತಿದ್ರೆ ಅದು ಏನೋ ಮಾಡ್ಬೇಕಂತ ಯಾಕಂತಾರೆ? ಏಕೆಂದ್ರೆ ನೀವು ಅದನ್ನು ನಿಜವಾಗ್ಲೂ ತಿಳಿದಾಗ ನೀವು ಅದನ್ನು ಸ್ವಾಭಾವಿಕವಾಗಿ ವ್ಯಕ್ತಪಡಿಸ್ತೀರಿ ಅಂತ. ಅಂದ್ರೆ ಇಲ್ಲಿ ಒಂದು ಗೂಢಾರ್ಥ ಅಡಗಿದೆ. ಇದು ಬರೀ ಮೀನುಗಾರ ಮತ್ತು ಡಾಲ್ಫಿನ್ ಹಿಡಿಯೋದು ಅಂತ ನಮಗೆ ಅನಿಸಿದ್ರು ಕೂಡ ನಮ್ಮ ಸೆಲ್ಫ್ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಆ್ಯಕ್ಚುಲಿ ಕೆಲವೊಂದ್ಸಲ ಏನಾಗುತ್ತೆ ಜೀವನದಲ್ಲಿ, ಯಾರೋ ಹಿಂಗೆ ಹೇಳಿದ್ರು ಅಂತ ನಾವು ಈ ಒಂದು ಫೀಲ್ಡಿಗೆ ಬಂದ್ವಿ, ಯಾರೋ ಹೇಳಿದ್ರು ಅಂತ ಇಂಜಿನಿಯರಿಂಗ್ ಮಾಡಿದೆ, ಯಾರೋ ಹೇಳಿದ್ರು ಅಂತ ನಾನು ಡಾಕ್ಟರ್ ಮಾಡ್ತಿದ್ದೀನಿ, ದುಡ್ಡು ಬೇಕಲ್ಲಪ್ಪ ಅಂತ ನಾನು ಕೆಲಸ ಮಾಡ್ತಿದ್ದೀನಿ, ಏನೋ ಒಂದು ಅವ್ರು ಹಂಗೆ ಮಾಡ್ತಾರಲ್ಲಪ್ಪ ಅಂತ ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ, ಅವ್ರು ಹೋಗ್ಬಿಡ್ತಾರಲ್ಲಪ್ಪ ಅಂತ ಲವ್ ಮಾಡ್ತಿದ್ದೀನಿ. ಸೊ ಹಿಂಗೆಲ್ಲ ಅಂತಾರಲ್ಲ, ಅಂದರೆ ಡಿಫೈನ್ ಡೆಫಿನೇಷನ್ ಅನ್ನೋದು, ವ್ಯಕ್ತಪಡಿಸುವ ಅನ್ನೋದು ಒಂದು ಗೊತ್ತಿದೆ ಅಂತ ಅನ್ನೋದನ್ನ ನಾವು ಮಾಡಬೇಕು. ಅಂದರೆ ಸೆಲ್ಫ್ ಅನ್ನೋದು ಮಾಡಬೇಕು. ಅಂದರೆ ಮೀನುಗಾರ ಹೇಳಬೇಕು ಡಾಲ್ಫಿನ್ ಹೆಂಗೆ ಅಂತ, ಶೇಕ್ಸ್ಪಿಯರ್ ಹೇಳೋದಲ್ಲ. ಶೇಕ್ಸ್ಪಿಯರ್ಗೆ ಡಾಲ್ಫಿನ್ ಅಂದ್ರೆ ಏನಂತ ಗೊತ್ತಿಲ್ಲ. ಸೊ ಹಿಂಗೆ ಇವರೆಲ್ಲ ವ್ಯಕ್ತಿಗಳು ಹೇಳ್ ನಮ್ಮ ಲೈಫಲ್ಲಿ ಇದಾರಲ್ಲ, ಇವರೆಲ್ಲ ಶೇಕ್ಸ್ಪಿಯರ್ ಥರ. ಇವರೆಷ್ಟೇ ನಮಗೆ ಏನೇ ಮಾಡಿದ್ರು ನಮಗೆ ಅದು ತಲೆಯೊಳಗೆ ಹೋಗಲ್ಲ, ಅದೇನು ಮಾಡಬೇಕು ಅಂತ. ಏನು ಮಾಡಬೇಕು ಅಂತೇಳಿ ನಮ್ಮ ಸೆಲ್ಫ್ ಅಂದರೆ ಮೀನುಗಾರ ಅಂದರೆ ಇಲ್ಲಿ ನಾವು, ನಮ್ಮ ನಮ್ಮ ಸಮುದ್ರ ಅಂತಂದರೆ ಇದು ನಮ್ಮ ಆಸೆಗಳು, ನಮ್ಮ ನಮ್ಮ ಮೀನು ನಮ್ಮ ಸಮುದ್ರ ಅಂತ ಏನು ಹೇಳಿದ್ರು ಇದು ನಮ್ಮ ಆಸೆಗಳು. ಸೊ ನಮಗೆ ಏನು ಮಾಡಬೇಕು ಅಂತ ನಾವು ಡಿಫೈನ್ ಮಾಡಿದರೆ ಅದು ಈಸಿಯಾಗಿ ಅರ್ಥ ಆಗುತ್ತೆ, ನಾವೇನು ಮಾಡ್ತೀವಿ ಅಂತ ನಮ್ಮ ಮನಸ್ಸು ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಈ ಒಂದು ತಾತ್ಪರ್ಯದಿಂದ ಅವರು ಹಿಂಗೆ ಹೇಳ್ತಾರೆ. ನೆಕ್ಸ್ಟ್ ಏನು ಬರುತ್ತೆ, ಒಂದು ಒಂದು ಹಾಂ ಅದನ್ನು ಹೇಳಿದ್ ನಾನು ಮತ್ತೆ, ಒಂದನ್ನು ತಿಳಿಬೇಕಂದ್ರೆ ಅದನ್ನು ನಾವೇ ವ್ಯಕ್ತಪಡಿಸ್ಬೇಕು. ಇದು ಈ ಒಂದು ತಾತ್ಪರ್ಯ ಈ ಡಾಲ್ಫಿನ್ ಒಂದು ಕಥೆಯಿಂದ ನಮಗೆ ತಿಳಿದು ಬರುತ್ತೆ. ಆಮೇಲೆ ಒಂದು ನ್ಯಾಚುರಲ್ ಆಗಿ ಒಂದು ಕ್ವಶನ್ ಬಂದ್ಬಿಡುತ್ತೆ ಇಲ್ಲಿ, ಕಣ್ಣಿಗೆ ಕಾಣಿಸಿದ್ದನ್ನು ಸತ್ಯ ಅಲ್ಲ ಅಂತ ನಾವು ಇಮ್ಯಾಜಿನೇಷನ್ ನಂಬ್ತಾ ಹೋದ್ರೆ ಏನಾಗುತ್ತೆ? ಈಗ ಡೆಫಿನೇಷನ್ ನಾವೇ ಮಾಡಬೇಕು ಅಂತ ಹೇಳ್ದಲ್ಲ ಜೀವನದಲ್ಲಿ, ಈ ನಾವೇನಾಗಬೇಕು ಅಂತ ನಾವೇ ಹೇಳ್ ನಾವೇ ಮಾಡಬೇಕು, ಯಾರು ಯಾರ ಹತ್ರ ಹೇಳ್ಸ್ಕೊಳ್ಳೋದು ಬೇಕಿಲ್ಲ ಅಂತ ನಾವೊಂದು ಮಾತನ್ನ ಹೇಳಿದೆ. ನಮ್ಮ ನಮ್ಮ ಒಂದು ಪಾರ್ಟ್ನರ್ ಚೂಸ್ ಮಾಡೋದಾಗ್ಲಿ, ನಮ್ಮ ಒಂದು ವ್ಯಕ್ತಿತ್ವ ಹೆಂಗೆ ರೂಪ ಆಗಬೇಕು, ಅಥವಾ ನಮ್ಮ ನಾವು ಏನು ಆಗಬೇಕು, ಟೋಟಲಿ ನಮ್ಮ ಗೋಲ್ ಏನು ಆಗಬೇಕು ಅನ್ನೋದು ನಾವೇ ವ್ಯಕ್ತಪಡಿಸ್ಬೇಕು. ನಾವೇ ವ್ಯಕ್ತಪಡಿಸ್ಬೇಕು ಅನ್ನೋಕೆ ಒಂದೇ ಒಂದು ಟೂಲ್ ಅಂತಂದ್ರೆ ಏನು? ಇಮ್ಯಾಜಿನೇಷನ್. ಅಂದರೆ ನಾವು ಬಿಲ್ಡ್ ಮಾಡ್ತಾ ಹೋಗ್ಬೇಕು. ಬ್ಲೂ ಪ್ರಿಂಟ್ ಹಾಕ್ತಾರೆ ಮನೆ ಕಟ್ಟುವಾಗ ಇಂಜಿನಿಯರ್ಸು, ಇದು ಇಲ್ಲಿ ಹಿಂಗಿರಬೇಕು, ಬಾತ್ರೂಮ್ ಇಲ್ಲಿರಬೇಕು, ಅದು ಅದು ಈ ಥರ ಇರಬೇಕು, ಗ್ರ ಹಿಂಗೆಲ್ಲ ಮಾಡ್ತಾರಲ್ಲ. ಸೊ ಹಿಂಗೆ ಮಾಡುವಾಗ ಅದು ಫಸ್ಟ್ ಬ್ಲೂ ಪ್ರಿಂಟ್ ಅಂತ ಅದು ಇಮ್ಯಾಜಿನೇಷನ್ ಥರ. ಆಮೇಲೆ ಅದನ್ನು ರಿಯಾಲಿಟಿ ಮಾಡ್ತಾರೆ, ಆಮೇಲೆ ಅದನ್ನು ಕಟ್ತಾರೆ ಅದನ್ನು ಮನೇನ, ಅದು ತ್ರೀ ಡಿ ಆಗ್ತಾ ತ್ರೀ ಡಿ ಆಗುತ್ತೆ ಆಮೇಲೆ. ಸೊ ಹಾಗೆ ನಮ್ಮ ಒಂದು ಇಮ್ಯಾಜಿನೇಷನ್ ಫಸ್ಟ್ ವರ್ಕ್ ಇದಾಗಬೇಕು. ಹಾಗೆ ನಂಬ್ತಾ ನಂಬ್ತಾ ಹೋದರೆ ಏನಾಗುತ್ತೆ ಅಂತ ನೋಡಿದಾಗ ಎರಡು ಸಾಧ್ಯತೆಗಳು ಆಗ್ತವೆ. ನಾನು ತುಂಬ ಇಲ್ಲಿ ಲೈಕ್ ಎಲ್ಲ ಆಗೇ ಬಿಡುತ್ತೆ ಅಂಥೇಳಿ ನಾನು ಫೇಕ್ ಹೋಪ್ಗಳನ್ನು ಕೊಡಲ್ಲ ನನ್ನ ವೀಡಿಯೋಗಳಲ್ಲಿ, ಆಯಿತಾ. ಏನು ರಿಯಾಲಿಟಿ ಇದೆ ಇದನ್ನು ಇದ್ದಕ್ಕಿದ್ದಂಗೆ ಹೇಳ್ತೀನಿ ನಾನು, ಆಯಿತಾ. ಸಾಧ್ಯತೆ ಒಂದರಲ್ಲಿ ಈ ಥರ ಮಾಡ್ತಾ ಹೋದರೆ ಅಕಸ್ಮಾತ್ ಏನಾದರೂ ಅಂದರೆ ಸರಿಯಾದ ಸಬ್ಕಾನ್ಷಿಯಸ್ ಪ್ರೋಗ್ರಾಮಿಂಗ್ ಇಲ್ಲ ಅಂತಂದರೆ ಸಾಧ್ಯತೆ ಒಂದಾಗುತ್ತೆ. ಏನು ಆ ಥರ ಘಟನೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ನಮಗೆ ಗೊತ್ತಾಗ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಯಾರನ್ನೊಬ್ರು ಮ್ಯಾನಿಫೆಸ್ಟ್ ಮಾಡ್ತಿರ್ತೀವಿ, ಅಥವಾ ಏನೋ ಒಂದು ಮನೆಯದು ಮ್ಯಾನಿಫೆಸ್ಟೇಷನ್, ಯಾವುದೋ ಒಂದು ಕೆಲಸದ ಮ್ಯಾನಿಫೆಸ್ಟೇಷನ್, ಅಥವಾ ಯಾವುದೋ ಒಂದು ಪ್ಲೇಸಿಗೆ ಮೂವ್ ಆಗೋದು, ಅಥವಾ ಒಂದು ಉತ್ತಮ ಲೈಫ್ ಬಿಲ್ಡ್ ಮಾಡೋದು, ಅಥವಾ ವೆಲ್ತ್ ಇದು ಮಾಡೋದು ಏನೋ ಇರುತ್ತಲ್ಲ, ಅದು ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಂದಾಗ ಅಂತ ಆ ಥರ ಏನಾದರೂ ಈವೆಂಟ್ಸ್, ಬ್ರಿಡ್ಜಸ್ ಆಫ್ ಇವೆಂಟ್ಸ್ ನಡೀತಾ ಇಲ್ಲ ಜೀವನದಲ್ಲಿ ಅಂದರೆ ನಮ್ಮ ಮನಸ್ಸು ಸ್ಟ್ರಾಂಗ್ ಇಲ್ಲ ಅಂತ ನಮಗೆ ಅನಿಸ್ತಾ ಹೋಗುತ್ತೆ. ಸೊ ಅದು ಸೆಲ್ಫ್ ಎಸ್ಟೀಮ್ ಡೌಟ್, ಇದು ಸೆಲ್ಫ್ ಡೌಟ್ ಬಂದ್ಬಿಡುತ್ತೆ, ನಾನು ಮಾಡ್ತಿರೋ ಸರಿ ಇಲ್ಲ ಅಂತ. ಆದರೆ ಸಾಧ್ಯತೆ ಎರಡು, ನನ್ನೊಳಗಿನ ಹೈಯರ್ ಸೆಲ್ಫ್ನ ಇರುವಿಕೆ ಪರಿಚಯ ಆಗ್ತಾ ಹೋಗುತ್ತೆ. ಇದು ಇದು ಆಗಿಲ್ಲ ಅಂತಂದರೆ ಎರಡನೇ ಸಾಧ್ಯತೆ ಇದು ಆಗಲೇಬೇಕು, ನನ್ನೊಳಗಿನ ಹೈಯರ್ ಸೆಲ್ಫ್ನ ಇರುವಿಕೆ ಪರಿಚಯ. ಸೊ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಿರೋದು ಎರಡನೇದು, ಯಾಕಂದರೆ ಹೈಯರ್ ಸೆಲ್ಫ್ನ ಹೆಂಗೆ ಗೈಡೆನ್ಸ್ ತಗೊಳ್ಳೋದು ಅಂತ ನಾನು ಹೇಳಿದ್ನಲ್ಲ ನೆವಿಲ್ ಅವರು ಹೇಳಿದಂಥ ಲೆಕ್ಚರ್ಸಲ್ಲಿ. ಸೊ ಇದು ನಮಗೆ ಬೇಡ, ಈ ಥರ ಆಗೋದು ಬೇಡ ನಾವು. ಆದ್ದರಿಂದ ಸಾಧ್ಯತೆ ಎರಡರ ಬಗ್ಗೆ ಮಾತಾಡೋಣ, ನನ್ನೊಳಗಿರೋ ಹೈಯರ್ ಸೆಲ್ಫ್ನ ಇರುವಿಕೆ ಪರಿಚಯ ಆಗುತ್ತಾ ಹೋಗುತ್ತೆ ಅಂತ. ನೆಕ್ಸ್ಟ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಬ್ಬ ವ್ಯಕ್ತಿ ಒಂದು ಫೀಲ್ಡಲ್ಲಿ ನಿಂತ್ಕೊಂಡ್ಬಿಟ್ಟು ಅಗಾಧವಾದ ತದೇಕ ದೃಷ್ಟಿಯಿಂದ ಆಕಾಶವನ್ನು ನೋಡ್ತಾ ಇದ್ದಾನೆ. ಹೆಂಗೆ ನನ್ನ ಫ್ಯೂಚರ್ ಇರುತ್ತೆ ಮುಂದೆ, ನಾನು ಯಾರನ್ನ ಇಷ್ಟಪಡಲಿ, ನನ್ನ ನನ್ನ ಒಂದು ಪ್ಲೇಸ್ ಏನು ಈ ಬ್ರಹ್ಮಾಂಡದಲ್ಲಿ, ನನ್ನ ಒಂದು ವ್ಯಾಲ್ಯೂ ಏನು, ನನ್ನ ನಾನು ಯಾಕೆ ಭೂಮಿ ಮೇಲೆ ಇದ್ದೀನಿ, ನನಗೆ ಯಾಕೆ ಈ ಥರ ವಿಚಿತ್ರ ಯೋಚನೆ ಬರುತ್ತೆ, ನನಗೆ ಯಾಕೆ ಮೂರು ಗಂಟೆ ಎಚ್ಚರ ಆಗುತ್ತೆ ರಾತ್ರಿ ಹೊತ್ತು, ಆಮೇಲೆ ನೀರು ಯಾಕೆ ಕುಡಿತೀನಿ ನಾನು, ಸೊ ಇಂಥವೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ ನಾವು ದಿನಾಲು ಈ ಥರ. ಅಂದರೆ ಈ ಥರ ಫೀಲ್ಡಲ್ಲಿ ಹೋಗದೇ ಇರ್ಬೋದು, ಬಟ್ ಯೋಚನೆ ಮಾಡ್ತಿರ್ತೀವಿ. ಮತ್ತು ಅವರು ಹೇಳ್ತಾರೆ, ಪ್ರಾರ್ಥನೆಯನ್ನು ವ್ಯಾಖ್ಯಾನಿಸಲು ನಾನು ಈಗ ನಿಮ್ಮನ್ನು ಕೇಳಿದರೆ, ಅಂದರೆ ನಿಮಗೆ ಪ್ರೇಯರ್ ಅಂತ ಏನು ಏನು ಡಿಫೈನ್ ಮಾಡು ಅಂತ ಹೇಳಿದರೆ, ನೀವು ಪ್ರಾರ್ಥನೆ ಮೂಲಕ ಒಂದು ಉದ್ದೇಶವನ್ನು, ಯಾವುದೇ ಉದ್ದೇಶವನ್ನು ಹೇಗೆ ಸಾಧಿಸುವಿರಿ ಅಂತ ನೀವು ನನಗೆ ಕೇಳಬಹುದಾ ಅಂದರೆ ಅವರಿಗೆ ಕೇಳಿದರೆ ನೀವು, ಅವ್ರು ಹೇಳ್ತಾರೆ ನೀವು ನಿಮಗೆ ಅದು ತಿಳಿದಿದೆ ಅಂತ. ಅಂದರೆ ನೀವು ಯಾವುದೇ ಉದ್ದೇಶವನ್ನು ಹೆಂಗೆ ಸಾಧಿಸ್ತೀರಿ ಅಂತ ನಿಮಗೆ ಗೊತ್ತಿದ್ರೆ ಅಲ್ಲೇ ನಿಮಗೆ ಪ್ರೇಯರ್ ಆಗೋಯ್ತು ಅಂತ ಅರ್ಥ. ನಾವೀಗ ಹೆಂಗೆ ಹಿಂಗಾಗ್ಲಿ ಹಿಂಗಾಗ್ಲಿ ಅಂತ ಪ್ರೇಯರಿಂದ ಕೇಳ್ಕೊಳ್ತೀವಲ್ಲ, ಹಂಗೆ ಕೇಳ್ಕೊಳ್ಳುವಾಗ ಹೆಂಗಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ ಅದು. ಫಾರ್ ಎಕ್ಸಾಂಪಲ್ಲು, ದೇವ್ರ ಹತ್ರ ಆಗಲಿ ಮತ್ತು ಯಾರ ಹತ್ರನೂ ಆಗಲಿ ಇನ್ ಡಿಪೆಂಡೆಂಟ್ ಆಗಿದ್ರೆ ಬೇಡ್ತೀವಿ, ಈಗ ನನಗೆ ಹಣ ತಂದು ಕೊಡ್ತೀಯ ಅಂತ, ಅವರು ಇನ್ನೊಂದು ನನಗೆ ಒಂದು ತಿಂಗಳು ಕೊಡು ಟೈಮು, ನಾನು ನಿನಗೆ ಹಣ ತಂದು ಕೊಡ್ತೀನಿ ಅಂತ. ಹೆಂಗೆ ತಂದು ಕೊಡ್ತಾರೆ ಅಂತ ನಿನಗೆ ಗೊತ್ತಿಲ್ಲ. ಆ ಆಮೇಲೆ ಇನ್ನೊಂದು ಕೇಸಸ್ಸಲ್ಲಿ ನನಗೆ ಒಳ್ಳೇದಾಗಬೇಕಪ್ಪ ಅಂತ, ಅಥವಾ ನನಗೆ ಈ ಒಂದು ಜಾಬ್ ಸಿಗಲಿ ಅಂತ, ಅಥವಾ ನನಗೆ ಇಷ್ಟೊಂದು ಪ್ರಮೋಷನ್ ಸಿಗಲಿ, ನನಗೆ ಅವ್ರು ಸಿಗಲಿ ಅಂತ. ಬಟ್ ಅವ್ರು ಹೆಂಗೆ ಸಿಗ್ತಾರೆ, ಈ ಒಂದು ಅನ್ಸರ್ಟನಿಟಿ ಇದೆಯಲ್ಲ, ಈ ಅನ್ಸರ್ಟನಿಟಿ ಗೊತ್ತಿಲ್ಲ ಅಂತಂದ್ರೆ ಯಾಕೆ ಪ್ರೇಯರ್ ಮಾಡ್ತಿದ್ಯಾ ಅಂತ. ಪ್ರೇಯರ್ನ ಅವಾಗ ಅವಾಗ ಉದ್ದೇಶ ಆಗಲ್ಲ. ಆದರೆ ಯಾ ನಿನಗೆ ಅದು ನಿಜವಾಗ್ಲೂ ಹೆಂಗೆ ಆಗುತ್ತೆ ಅಂತ ನಿನ್ನ ನಿನ್ನ ಒಳಗಡೆ ಅದೊಂದು ಐಡಿಯಾ ಇದ್ದರೆ, ನಿನ್ನ ಒಳಗಡೆ ಐಡಿಯಾ ಇದ್ದರೆ ಅದು ನೀನು ಸಾಧಿಸ್ಬೋದು ಆ್ಯಕ್ಚುಲಿ. ಯಾಕಂದರೆ ನಿನಗೆ ನಿನಗೆ ಆಲ್ರೆಡಿ ಗೊತ್ತು ಅದು ಹೆಂಗಾಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನಮಗೆ ಇದಕ್ಕೆ ಹೈಯರ್ ಸೆಲ್ಫಿನ ಗೈಡೆನ್ಸ್ ಬೇಕು. ಆದರೆ ನೀವು ನನಗೆ ಅದನ್ನು ಹೇಳಲು ಸಾಧ್ಯವಾಗದಿದ್ದರೆ ಅದು ನಿಮಗೆ ತಿಳಿದಿಲ್ಲ ಅಂತ. ಅಂದರೆ ನಿನಗೇನು ಗೊತ್ತಿಲ್ಲೋ ಅದನ್ನು ನೀನು ಪ್ರೇಯರ್ ಮಾಡ್ತಿದ್ಯಾ ಅಂತ. ನಿನಗೆ ಆಲ್ರೆಡಿ ಅದು ಗೊತ್ತಿಲ್ಲ, ಯಾಕೆ ಅದನ್ನು ಪ್ರೇಯರ್ ಮಾಡ್ತಿದ್ಯಾ? ನಿನಗೆ ಡಿಫೈನೇ ಮಾಡೋಕ್ಕಾಗ್ತಿಲ್ಲ ನಿನಗೇನು ಬೇಕು ಅಂತ. ಒಳ್ಳೇದಾಗಲಿ ಅಂತ ನಾವೆಲ್ಲ ಅನ್ಕೊಂತೀವಿ, ಬಟ್ ಒಳ್ಳೇದು ಅಂತಂದರೆ ಏನು, ಅದರ ಅರ್ಥ ಏನು ಆ್ಯಕ್ಚುಲಿ, ಎಕ್ಸಾಕ್ಟ್ಲಿ ಅರ್ಥ ಏನು? ಇಲ್ಲಿ ನಾವು ಡೀಲ್ ಮಾಡೋದು ತ್ರೀ ಡಿ ಜಗತ್ತಿನಲ್ಲಿ. ನನಗೆ ಒಳ್ಳೇದಾಗಲಿ ಅಂದ ತಕ್ಷಣ ಈ ಏನೋ ಒಂದು ಸಣ್ಣ ತಣ್ಣ ಗಾಳಿ ಬಂದರೂ ಕೂಡ ಅದು ನಮಗೆ ಒಂದು ಆಹ್ಲಾದಕರವಾಗಿ ಫೀಲಿಂಗ್ ಮಾಡುತ್ತೆ, ಆಯ್ತಾ? ಸೊ ಅದು ಕೂಡ ಒಳ್ಳೇದೇ. ಆದರೆ ನಮಗೆ ಅದು ಒಳ್ಳೇದು ಅನ್ಸ ಅನ್ಸಲ್ಲ. ಯಾಕೆ? ಅದು ಜಸ್ಟ್ ಗಾಳಿ, ಅದು ನಾರ್ಮಲ್ ಅಂತ ಬಿಟ್ಬಿಡ್ತೀವಿ, ಇದು ಮಿರಾಕಲ್ ಅಲ್ಲ ಅಂತ. ಹಂಗೆ ನೋಡಿದರೆ ಜಗತ್ತಿನಲ್ಲಿ ನಡೆಯೋ ಎಲ್ಲ ಒಂದು ಘಟನೆಗಳು ಮಿರಾಕಲ್ಗಳೇ. ಇವತ್ತಿಗೊಂದು ಮಿರಾಕಲ್ ಆಗ್ತದೆ, ಈ ಒಂದು ಮೂಮೆಂಟಲ್ಲೂ ಮಿರಾಕಲ್ ಆಗ್ತಿದೆ. ಸೊ ನಮಗೆ ಅದನ್ನು ಹೇಳಕ್ಕೆ ಗೊತ್ತಿರಬೇಕು, ಅದು ಏನು ಏನು ಆಗಬೇಕು ಆ್ಯಕ್ಚುಲಿ, ಯಾರು ಬೇಕು ಆ್ಯಕ್ಚುಲಿ, ಅದು ಏನು ಏನು ಫೀಲಿಂಗ್ ಬೇಕು ಆ್ಯಕ್ಚುಲಿ ಅಂತ. ಅದು ಹೇಳೋಕ್ಕಾಗಿಲ್ಲ ಅಂತಂದರೆ ನಿಮಗದು ತಿಳಿದಿಲ್ಲ ಅಂತ ಅವ್ರು ಹೇಳ್ತಾರೆ. ನೀವು ಅದನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ನೋಡಿದಾಗ ಕಲ್ಪನೆಯನ್ನು ಧರಿಸಲು ಮತ್ತು ಅದನ್ನು ಸುಂದರವಾಗಿ ವ್ಯಕ್ತಪಡಿಸಲು ಅಗತ್ಯವಾದ ಪದಗಳನ್ನು ನೀವು ಹೆಚ್ಚು ಪ್ರೇರೇಪಿಸುತ್ತೀರಿ ಮತ್ತು ವಿಶಾಲವಾದ ಶಬ್ದಕೋಶ ಹೊಂದಿರುವ ಮನುಷ್ಯನಿಗಿಂತ ನೀವು ಅದನ್ನು ಸ್ಪಷ್ಟವಾಗಿ ನೋಡಿದ ವ್ಯಕ್ತಿ ವ್ಯಕ್ತಿಗಿಂತ ಉತ್ತಮವಾಗಿ ವ್ಯಕ್ತಿ ವ್ಯಕ್ತಪಡಿಸುತ್ತೀರಿ ಅಂತ. ಅಂದರೆ ಹೆಂಗೆ ಶೇಕ್ಸ್ಪಿಯರ್ ಮತ್ತು ಮೀನಿನ ಎಕ್ಸಾಂಪಲ್ ಕೊಟ್ಟನಲ್ಲ, ಒಂದು ಹೆಂಗೆ ಆಗಬೇಕು ಅಂತ ನಿಮಗೆ ಗೊತ್ತಿದ್ರೆ ಅದನ್ನು ನೀನು ಬ್ಯೂಟಿಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀಯ, ಇದು ಹಿಂಗಾಗುತ್ತೆ, ಇದು ಹಿಂಗಾಗಲೇಬೇಕು ಅಂತ, ಆ್ಯಸ್ if ನೀನು ಭವಿಷ್ಯವನ್ನು ನೋಡ್ಬಿಟ್ಟಿದ್ದೆ ಏನೋ ಅಂತ. ಸೊ ಇದೆಲ್ಲ ಗೊತ್ತಾಗಬೇಕು ಅಂದರೆ ನಮ್ಮ ಒಳಗಿನ ಇಂಟ್ಯೂಷನ್ ಕಾರಣ ಆಗ್ತದೆ. ಅಂದರೆ ನಮ್ಮ ಒಳಗೊಂದು ಒಂದು ಭಾವನೆ ಇರುತ್ತೆ, ಒಂದು ಒಂದು ಮಾತಿರುತ್ತಲ್ಲ, ನೀನು ಹಿಂಗೆ ಹೋಗು, ಹಿಂಗೆ ಆಗೇ ಆಗುತ್ತೆ, ಪಕ್ಕ ಆಗುತ್ತೆ ಹೋಗು, ನೀನು ಹಿಂಗಾಗುತ್ತೆ, ನಿನಗೆ ಇಷ್ಟು ವರ್ಷ ಆಗಿದೆ, ಇಷ್ಟು ಇಷ್ಟು ಎಲ್ಲ ಆಗಿದೆ, ನಿನಗೆ ಒಂದ್ಸಲನೂ ಕೆಟ್ಟದಾಗಿಲ್ಲ, ಎಷ್ಟೇ ಕೆಟ್ಟ ಒಂದು ಪರಿಸ್ಥಿತಿ ಆಗುತ್ತೆ ಅನ್ ಅಂದಿದ್ರು ಕೂಡ ಒಳ್ಳೇದಾಗ್ತಾನೆ ಬಂದಿದೆ, ಯಾಕೆ ನೀನು ಹೆದರ್ತಾ ಇದ್ದೀಯಾ ಅಂತ ಹೇಳಿ ಆ ಇಂಟ್ಯೂಷನ್ ಹೇಳುತ್ತಲ್ಲ, ಅಂಥ ಇಂಟ್ಯೂಷನ್ ಮುಂದೆ ಯಾರೇ ಎಷ್ಟೇ ನಿನಗೆ ಡಿಫೈನ್ ಮಾಡಿದ್ರು ಕೂಡ, ಈಗ ಕೆಲವೊಬ್ರು ಟ್ರಾಮಾದಲ್ಲಿ ಹೋಗ್ತಿರ್ತಾರೆ, ಎಷ್ಟೋ ಸಮಾಧಾನ ಮಾಡಿದ್ರೆ ಅವ್ರಿಗೆ ಆಗಲ್ಲ, ಯಾಕಂದರೆ ಅವ್ರಿಗೆ ಆ ನೆನಪುಗಳು ಕಾಡ್ತಾನೆ ಕಾಡ್ತಾನೆ ಇರುತ್ತೆ. ಆದರೆ ಅದು ಚೇಂಜ್ ಅನ್ನೋದು ಎಲ್ಲ ಆಗಬೇಕು, ಆ ಟ್ರಾಮಾ ಹೋಗೋ ಹೋಗಿ ಅವ್ರ ಒಳಗಡೆ ಆಗ್ಬೇಕದು. ನಾನು ಟ್ರಾಮಾದಿಂದ ಹೋಗಿರೋದು ಅದೊಂದು ಕೆಟ್ಟ ಕನಸು, ನಾನು ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇದೆ, ನನ್ನ ಚಿಂತನೆಗಳೇ ಹಿಂಗೆ ಕಾರಣ ಆಗ್ತವೆ, ಹಿಂಗೆಲ್ಲ ಮಾಡಿ ಅವರು ಹಿಂಗೆಲ್ಲ ಮಾಡಿದಾಗ ಯಾರೇ ಎಷ್ಟೇ ಕ್ಲಿಯರಾಗಿ ಅವ್ರನ್ನ ಅರ್ಥ ಮಾಡ್ಕೊಂಡ್ರು ಕೂಡ ಅವರಿಂದ ಸಿಗದೇ ಇರೋ ಸಮಾಧಾನ ನಮ್ಮ ಒಳಗಿಂದನೇ ಸಿಗುತ್ತೆ. ಅಂದರೆ ಇದೇ ಇದೇ ನಮ್ಮ ಹೈಯರ್ ಸೆಲ್ಫ್ ಅಂತ ನಾ ಹೇಳ್ತಾ ಇರೋದು. ಈ ನಮ್ಮ ನಾವು ಯಾವಾಗ ಹಿಂಗೆ ಈ ಥರ ನಮ್ಮ ಒಂದು ಜವಾಬ್ದಾರಿನ ತಗೊಂಡ್ಬಿಟ್ಟು ನಮ್ಮ ಮೇಲೆ ನಾವೇ ಒಂದು ಈ ಥರ ಡೆಫಿನಿಷನ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಲ್ಲ, ನಮ್ಮ ಕನಸುಗಳಂದ್ರೆ ಏನು, ನಮ್ಮ ನನ್ನ ಹೀಲಿಂಗ್ ಅಂದ್ರೆ ಏನು, ನಾನು ನನ್ನ ನೋವಿಂದ ಹೊರಗೆ ಬರೋದು ಹೆಂಗೆ, ನಾ ಈ ಮೋಸದಿಂದ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತ ನಾವು ನಾವು ವ್ಯಾಖ್ಯಾನಿಸಲು ಸ್ಟಾರ್ಟ್ ಮಾಡ್ತೀವಲ್ಲ, ಆ ಪ್ರೇರೇಪಣೆ ಪ್ರೇರೇಪಣೆ ಮಾಡ್ತೀವಲ್ಲ, ಅವಾಗ ಆಗೋ ಒಂದು ಲೈಕ್ ಏನು ಘಟನೆಗೆ ನಾವು ಹೈಯರ್ ಸೆಲ್ಫಿಂದ ಬರ್ತಕ್ಕಂಥ ಇವು ಗೈಡೆನ್ಸ್ ಅಂತ ನಾವು ಕರಿಬಹುದು. ನೆಕ್ಸ್ಟ್ ಒಂದು ಘಟನೆಯನ್ನು ಹೇಳ್ತಾ ಹೋಗ್ತಾರೆ ಅವ್ರು, ಈ ಥರ ಯಾವಾಗಲೂ ನಂಬ್ತಾ ನಂಬ್ತಾ ಹೋದಾಗ ಏನಾಗುತ್ತೆ ಅಂತ. ಸಭಿಕರಲ್ಲಿ ನನ್ನ ಆತ್ಮೀಯ ಗೆಳೆಯನೊಬ್ಬ ಟಿಪ್ಪಣಿಯಲ್ಲಿ ನಾನು ಇಲ್ಲಿ ಓದಿದ್ದೇನೆ. ಕಳೆದ ಭಾನುವಾರ ಅವರು ಮದುವೆಗೆ ಚರ್ಚ್ನಲ್ಲಿ ಅಪಾಯಿಂಟ್ಮೆಂಟನ್ನು ಹೊಂದಿದ್ದರು. ಗಡಿಯಾರವು ಅವನು ತಡವಾಗಿ ಬಂದಿದ್ದಾನೆ ಎಂದು ಹೇಳಿತು. ಎಲ್ಲವೂ ಅವನಿಗೆ ತಡವಾಗಿ ಬಂದಿತು ಎಂದು ಹೇಳಿತು. ಅವನು ರಸ್ತೆ ಮೂಲೆಯೊಂದರಲ್ಲಿ ಕಾರಿಗಾಗಿ ಕಾಯುತ್ತಿದ್ದನು. ಕಣ್ಣಿಗೆ ಕಾಣಲಿಲ್ಲ. ಅವನು ಬೀದಿಯ ಮೂಲೆಯಲ್ಲಿರುವುದಕ್ಕಿಂತ ಬದಲಾಗಿ ಚರ್ಚ್ನಲ್ಲಿದ್ದೇನೆ ಅಂತ ಅವನು ಊಹಿ ಊಹಿಸಿದನು, ಅಸಂಪ್ಷನ್ ಮಾಡಿದನು. ಅಷ್ಟರಲ್ಲಿ ಅವನ ಮುಂದೆ ಒಂದು ಕಾರು ಬಂದು ನಿಂತಿತು. ನನ್ನ ಸ್ನೇಹಿತ ತನ್ನ ಸಂಕಟವನ್ನು ಚಾ ಚಾಲಕನಿಗೆ ತಿಳಿಸಿದನು ಮತ್ತು ಡ್ರೈವರ್ ಅವನಿಗೆ, ನಾನು ಆ ಕಡೆ ಹೋಗುತ್ತಿಲ್ಲ, ಆದರೆ ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಹೋಗುತ್ತೇನೆ ಎಂದು ಹೇಳಿದನು. ನನ್ನ ಸ್ನೇಹಿತ ಕಾರನ್ನು ಹತ್ತಿದನು ಮತ್ತು ಸೇವೆಯ ಸಮಯಕ್ಕೆ ಚರ್ಚ್ನಲ್ಲಿದ್ದನು. ಅದು ಕಾನೂನು ಕಾನೂನನ್ನು ಸರಿಯಾಗಿ ಅನ್ವಯಿಸುವುದು, ವಿಳಂಬದ ಸಲಹೆಯನ್ನು ಸ್ವೀಕರಿಸುವುದು, ಕೊರತೆಯ ಸಲಹೆಯನ್ನು ಎಂದಿಗೂ ಸ್ವೀಕರಿಸಬೇಡಿ. ಸೊ ಈ ಒಂದು ಕ್ಲಿಷ್ಟಕರವಾದ ಪದಗಳಲ್ಲಿ ಅರ್ಥ ಏನಿದೆ ಅಂತಂದ್ರೆ ಅತಿ ದೊಡ್ಡವಾದ ಅರ್ಥ ಇದೆ. ಈ ಒಂದು ಬ್ಲ್ಯಾಕ್ ಪ್ಯಾರಾಗ್ರಾಫಲ್ಲಿ ಅತಿ ದೊಡ್ಡವಾದ ಅರ್ಥ ಇದೆ. ಇಲ್ಲಿ ಒಂದು ಸೆಂಟೆನ್ಸ್ ಬಂತು, ಇಲ್ಲಿ ಹೈಲೈಟ್ ಮಾಡ್ತೀನಿ ನೋಡು. ನಾನು ಆ ಕಡೆ ಹೋಗುತ್ತಿಲ್ಲ, ಆದರೆ ನಾನು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ. ಈ ಸೆಂಟೆನ್ಸ್ ನೋಡಿದ ತಕ್ಷಣ ಎನ್ಲೈಟನ್ಮೆಂಟ್ ಆಗ್ಬಿಡ್ಬೇಕು ನಮಗೆ. ಸರಿಯಾಗಿ ಇನ್ನೊಂದ್ಸಲ ಗಮನಿ ಗಮನಿಸಿ, ಇದನ್ನು ಓದಿ. ಎಲ್ಲಿ ತನಕ ಓದಿ ಅಂದರೆ ನಿಮ್ಮ ಒಳಗಡೆ ಆ ಫೀಲಿಂಗ್ ಬರೋ ತನಕ ಓದಿ, ಸರಿಯಾಗಿ ಓದಿ, ಇನ್ನೊಂದ್ಸಲ ಓದಿ. ನಾನು ಆ ಕಡೆ ಹೋಗುತ್ತಿಲ್ಲ, ಆದರೆ ನಾನು ನಿಮ್ಮನ್ನು ಅಲ್ಲಿ ಕರೆದುಕೊಂಡು ಹೋಗುತ್ತೇನೆ. ನಾನು ಆ ಕಡೆ ಹೋಗುತ್ತಿಲ್ಲ, ಆದರೆ ನಾನು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ. ಯಾಕೆ ಹಿಂಗೆ ಪದೇ ಪದೇ ಇದನ್ನು ಸ್ಟ್ರೆಸ್ ಮಾಡ್ತಿದ್ದೀನಿ ಅಂತಂದಾಗ, ಇಲ್ಲಿ ಎಲ್ಲವೂ ಈಸಿಯಾಗಿದೆ ಅರ್ಥ ಮಾಡ್ಕೊಳಕ್ಕೆ, ಆಯ್ತಾ? ಅವ್ರ ಫ್ರೆಂಡಿಗೆ ಚರ್ಚಲ್ಲಿ ಒಂದು ಮದುವೆ ಅಪಾಯಿಂಟ್ಮೆಂಟ್ ಇರುತ್ತೆ, ಬಟ್ ಅವರು ಟೈಮು ಏನು ಹೇಳುತ್ತೆ ಅಂದರೆ ಲೇಟ್ ಆಗಿಬಿಟ್ಟಿದೆ ಅಂತೇಳಿ ಅವನಿಗೆ ಗೊತ್ತಾಗುತ್ತೆ. ಸೊ ಅವ್ನು ಏನು ಮಾಡ್ತಾನೆ, ರಸ್ತೆಯಲ್ಲಿ ಕಾಯ್ತಿರ್ತಾನಲ್ಲ, ನಾನು ರೋಡಲ್ಲಿಲ್ಲ ಚರ್ಚಲ್ಲಿ ಇದ್ದೀನಿ ಅಂತ ಅವನು ಅಸ್ಯೂಮ್ ಅಸ್ಯೂಮ್ ಮಾಡ್ಬಿಡ್ತಾನೆ. ಹಂಗೆ ಮಾಡಿದ ತಕ್ಷಣ ಒಂದು ಕಾರ್ ಬರುತ್ತೆ ಅವನ ಎದುರಿಗೆ. ಬಟ್ ಅವನು ಅಷ್ಟೆಲ್ಲ ತೋಡ್ಕೊಂತಾನೆ, ಅವ್ನು ಎಲ್ಲಿ ಹೋಗ್ತಿರುತ್ತೋ ಕಾರ್ ಬಂದು ನಿಂತಿರೋ ಸುಮ್ಮನೆ ಅದು, ನಾನು ಹಿಂಗೆ ಹೋಗ್ಬೇಕಪ್ಪ ಹಿಂಗೆಲ್ಲ ಅಂತ ಹೇಳ್ತಾನೆ. ಬಟ್ ಆ ಚಾಲಕ ಏನು ಹೇಳ್ತಾನಂದ್ರೆ, ನಾನು ಆ ಕಡೆ ಏನು ಹೋಗ್ತಿಲ್ಲ ಚರ್ಚ್ ಕಡೆ, ಬಟ್ ನಾನು ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಏನಪ್ಪ ಇದು ತುಂಬ ಸಾಮಾನ್ಯವಾಗಿರೋದನ್ನ ಇಷ್ಟೊಂದು ಹಿಂಗೆ ಹೇಳ್ತಿದ್ಯಾ ಅಂತ ನೀವು ಅನ್ಕೋಬಹುದು. ಇದು ಒಂದು ದೊಡ್ಡ ಅರ್ಥವನ್ನು ಕೊಡುತ್ತೆ ಲೈಫಲ್ಲಿ. ಈ ಈ ಒಂದು ಇಮ್ಯಾಜಿನೇಷನ್ ಮಾಡೋದೇನಿದೆ, ಅವನು ಅಸಂಪ್ಷನ್ ಊಹಿಸಿದನು ಅಂತಂದರೆ ಇದು ನಾವೇ, ಇದು ಆ್ಯಕ್ಚುಲಿ, ಆಯಿತಾ? ಇದು ನಾವು ಅಂದರೆ ಜೀವನದಲ್ಲಿ ನಾವು ಆ ಒಂದು ವ್ಯಕ್ತಿ ಬೇಕು, ಆ ಒಂದು ಕನಸಿಗೋಸ್ಕರ ನಾವು ಹೆಂಗೆ ಹೋಗೋದು, ಆ ಒಂದು ನನ್ನ ಏಮಿದೆ, ಆ ಒಂದು ಬಿಸ್ನೆಸ್ ಇದೆ, ಆ ಒಂದು ವೆಲ್ತನ್ನು, ಆ ಒಂದು ದುಡ್ಡನ್ನು ಹೇಗೆ ಪಡೆಯೋದು, ಹೀಗೆಲ್ಲ ನಾವು ಯೋಚನೆ ಮಾಡ್ತಿರ್ತೀವಿ, ಆಯಿತಾ? ಆದರೆ ಯೋಚನೆ ಮಾಡಿದಾಗ ಎಷ್ಟೇ ಒಂದು ಅಸಂಪ್ಷನ್ ಮಾಡ್ತಾ ಮಾಡ್ತಾ ಬಂದರೂ ಕೂಡ ಜೀವನದಲ್ಲಿ ಎಷ್ಟೊಂದು ಡೌಟ್ ಬರ್ತಾ ಹೋಗುತ್ತೆ, ಎಷ್ಟೊಂದು ಜನರು ಆಗಲ್ಲ ಅಂತ ಹೇಳ್ತಾರೆ, ಮೋಸ ಮಾಡ್ತಾರೆ ಜನರು, ಹತ್ರ ಇರೋ ಜನರು ಕೂಡ ನಿನ್ನ ತಳ್ತಾ ಹೋಗ್ತಾರೆ. ಹಂಗಂದಾಗ ನಿನಗೆ ಇಷ್ಟೆಲ್ಲ ಇದ್ರೂ ಕೂಡ ನಾನು ಹಾಗೆ ಅಸಂಪ್ಷನ್ ಮಾಡ್ತಾ ಮಾಡ್ತಾ ಮುಂದೆ ಹೆಂಗೆ ಹೋಗ್ಲಪ್ಪ, ಎಲ್ಲಿಂದ ಧೈರ್ಯ ಬರುತ್ತೆ, ನನ್ನ ಮನಸ್ಸಿನ ಶಕ್ತಿನ ಹೆಂಗೆ ನಂಬಲಿ, ಯಾರಿದ್ದಾರೆ ನನ್ನ ಜೊತೆ ಅಂತ ನಾವು ಒಂದು ಡಾರ್ಕ್ ಅಬಿಸಲ್ಲಿ ಹೋಗ್ಬಿಡ್ತೀವಲ್ಲ, ಈ ಥರ ಒಂದು ಒಂದು ಡಿಪ್ರೆಸಿವ್ ಸ್ಟೇಟಲ್ಲಿ ಹೋಗ್ಬಿಡ್ತೀವಲ್ಲ, ಆವಾಗ ನನ್ನ ಒಳತನ ಇದು, ಇದು ಕಾರ್ ಡ್ರೈವರ್ ಅಂತಂದರೆ ನನ್ನ ಹೈಯರ್ ಸೆಲ್ಫ್ ಇದು, ಅದು ಇದರ ಅರ್ಥ. ಇದು ಇದು ಒಂದು ಬ್ಯೂಟಿಫುಲ್ ಸೆಂಟೆನ್ಸ್. ಇದನ್ನು ನೋಡಿದ ತಕ್ಷಣ ಎನ್ಲೈಟನ್ಮೆಂಟ್ ಆಗಬೇಕು. ಅಂದರೆ ಇದು ಒಂದು ರೂಪಕವಾಗಿ ಹೇಳ್ತಿದ್ದೇನೆ, ಲಿಟ್ರಲ್ ಎನ್ಲೈಟನ್ಮೆಂಟ್ ಅಲ್ಲ. ಸೊ ಇದನ್ನು ನೋಡಿದ ತಕ್ಷಣ ಗೂಸ್ ಬಂಪ್ಸ್ ಬರಬೇಕು. ಈ ನಾನು ಆ ಕಡೆ ಹೋಗ್ತಾ ಇಲ್ಲ, ಆದರೆ ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ತೀನಿ. ಇದು ನಿನ್ನ ಒಳತನ ಹೇಳ್ತದೆ. ಇವತ್ತು ನೀನು ಆ ಥರ ಇಲ್ಲದೆ ಇರ್ಬೋದು, ಇವತ್ತು ಆ ಕಾರಲ್ಲಿ ಹೋಗ್ತೇ ಹೋಗದೆ ಇರ್ಬೋದು, ಆದರೆ ನೀನು ಪಕ್ಕ ಅಲ್ಲಿ ಹೋಗ್ತೀಯಾ ಅಂತೇಳಿ ಒಂದು ವಾಯ್ಸ್ ಬರ್ತದಲ್ಲ ಆ ಡ್ರೈವರ್ ಥರದ್ದು, ಆ ವಾಯ್ಸನ್ನು ನಾವೇ ಹೆಂಗೆ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಈ ಒಂದು ಕಂಟಿನ್ಯೂಸ್ ಇದನ್ನು ಮಾಡೋದ್ರ ಮೂಲಕ. ಅದಕ್ಕೆ ಕೊರತೆಯ ಸಲಹೆಯನ್ನು ಯಾವತ್ತಿಗೂ ಸ್ವೀಕರಿಸಬಾರ್ದು. ಏನಿದು ಇದರ ಅರ್ಥ ಅಂತಂದರೆ, ಈ ಹೊರಗಡೆ ಪ್ರಪಂಚನೇ ನಿಜ, ಹೊರಗೆ ಕಾಣ್ತಿರೋದೇ ನಿಜ, ನಿನಗೆ ಅದಾಗಲ್ಲ, ನಿನಗೆ ಟ್ರಾಮಾ ಇದೆ, ನೀ ಹೊರ ಬರೋಕ್ಕಾಗಲ್ಲ, ಹೀಗೆಲ್ಲ ಯಾರ್ಯಾರೋ ಅಂತಿರ್ತಾರೆ. ಅಥವಾ ನಮ್ಮ ಒಂದು ನೆಗೆಟಿವಿಟಿನೇ ಇರ್ಬೋದು ತ್ರೀ ಡಿ ಜಗತ್ತನ್ನು ನೋಡ್ಬಿಟ್ಟು, ಆಯಿತಾ? ತ್ರೀ ಡಿ ಜಗತ್ತು ನೋಡಿ ಅವರಿಗೆ ಚೆನ್ನಾಗಿ ಮದುವೆ ಆಗಿದೆ, ನನಗೆ ಇದು ಹೆಂಗೆ ಸಿಗಲಿಲ್ಲ ಅಂತಂದ್ರೆ ಹೆಂಗೆ, ಅವರು ಎಷ್ಟೊಂದು ಲಕ್ಕಿ ಆಗಿದೆ ಇದ್ದಾರೆ. ಆಮೇಲೆ ಸೋಷಿಯಲ್ ಮೀಡಿಯಲ್ಲಿ ನೋಡ್ಬಿಟ್ಟು ಇದನ್ನು ಇದನ್ನು ಹಾಕ್ಬಿಟ್ಟು ಅವರು ಅಷ್ಟು ಚೆನ್ನಾಗಿರೋದು, ಹಂಗೆಲ್ಲ ಮಾಡ್ತಿರೋದು, ಅವ್ರ ಜೊತೆ ಕಳೀತಾರೆ, ಇಷ್ಟೊಂದೆಲ್ಲ ಇದು ಮಾಡಿ ತ್ರೀ ಡಿ ಜಗತ್ತಿದ್ರು ಕೂಡ ನಿನ್ನ ಮನಸ್ಸಲ್ಲಿರೋ ಈ ಒಂದು ಸೆಂಟೆನ್ಸ್ ಇದೆಯಲ್ಲ ಹೈಲೈಟ್ ಮಾಡಿದ್ದು, ನಾನು ಆ ಕಡೆ ಹೋಗ್ತಾ ಇಲ್ಲ ಅಂತ ಅನಿಸ್ಬಿಡುತ್ತೆ ಕೆಲವೊಂದ್ಸಲ. ಹಂಗೆ ಅನಿಸಿದ್ರು ಕೂಡ ಮತ್ತೆ ಇನ್ನೊಂದು ಅದೇ ಅದೇ ವಾಯ್ಸು, ಆದ್ರೆ ನಾನು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಬೇಕು ಅಂತಂದರೆ ನಿಮ್ಮ ಹೈಯರ್ ಸೆಲ್ಫ್ ರೈಸ್ ಆಗಬೇಕು. ಅದಕ್ಕೆ ಆಗಬೇಕು ಅಂತಂದರೆ ಕೆಲವೊಂದು ಸ್ಟೆಪ್ಸ್ಗಳಿದ್ದಾವೆ. ಅದು ಯಾವ ಸ್ಟೆಪ್ಸ್ಗಳು ಅಂತ ನೋಡಿದಾಗ ಮೊದಲನೇ ಸ್ಟೆಪ್ಪು ಈ ಥರ ಬರುತ್ತೆ. ನಮಗೆ ಬರೋ ಚಿಂತನೆ ಒಂದು ಕೆಮಿಕಲ್ನ ಉತ್ಪಾದನೆ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಡೋಪಮಿನ್ ಅಂತ ಹೇಳಿದ್ದೀನಿ. ಅಂದರೆ ಹ್ಯಾಪಿನೆಸ್ಸು ಅಥವಾ ಪ್ಲೆಷರ್ ಅಂತ ಯಾವುದಾದ್ರೂ ಕೆಲವೊಂದು ಫಿಸಿಕಲ್ ಕ್ರಿಯೆಗಳು ಮಾಡಿದಾಗ, ಅಥವಾ ನೀನು ಈವನ್ ನಿನಗೆ ಇಷ್ಟ ಇರೋದೊಂದು ತಿಂಡಿ ತಿಂದಾಗ, ಅಥವಾ ಒಂದು ಸುಮ್ಮನೆ ಯಾವುದೋ ಒಂದು ಕಚಡ ಟಿಕ್ಟಾಕು ಯಾವುದೋ ನೋಡ್ತಾ ಇದ್ದಾಗ ಒಳ್ಳೆ ಡೋಪಮಿನ್ ಅಂದರೆ ಚೀಪ್ ಡೋಪಮಿನ್ ರಿಲೀಸ್ ಆಗುತ್ತೆ ಬೇಗ, ಸ್ಟ್ರೆಸ್ ರಿಲೀಫ್ ಇದು, ಆಯಿತಾ? ಅದಕ್ಕೆ ನಾವು ಆ ಥರ ಚೀಪ್ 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 ಥರ ರೀಲ್ಸು ಈ ಥರ ನೋಡ್ತಾ ಹೋಗ್ತೀವಿ. ಯಾಕೆ ಅಂದರೆ ಅದು ಎಫ್ ಎಮ್ ಆರ್ ಎಲ್ ಅಂದರೆ ಅದೊಂದು ಎವನಸೆನ್ಸ್ ಫೀಲ್ಡ್, ಎವನಸೆನ್ಸ್ ಫೀಲ್ಡ್ ಇದ್ದಂಗೆ ಸ್ವಲ್ಪ ಡೋಪಮಿನ್ ಬರುತ್ತೆ ರಕ್ತದಲ್ಲಿ, ಆಮೇಲೆ ಮತ್ತೆ ಬೇಕನ್ಸುತ್ತೆ. ಅದಕ್ಕೆ ಮತ್ತೆ ನಾವು ಅದನ್ನು ರೋಲ್ ಸ್ಕ್ರೀಲ್ ಇದು ಇನ್ಸ್ಟಾಗ್ರಾಮ್ನ ರೀಲ್ನ ಸ್ಕ್ರೋಲ್ ಮಾಡ್ತಾ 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 ಈ ಥರ ಚೀಪ್ ಡೋಪಮಿನ್ಗಳನ್ನು ಪಡಿತಾ ಪಡಿತಾ ಹೋಗ್ತೀವಿ. ಅಂದರೆ ಇದನ್ನೇ ಆನಂದ ಅಂತ ಅಂತ ಅನ್ಕೊಳ್ತೀವಿ ನಾವು ಆ್ಯಕ್ಚುಲಿ. ಆ ಕೆಮಿಕಲ್ ಒಂದು ಫೀಲಿಂಗ್ನ ಉಂಟು ಮಾಡುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಆ ಕೆಮಿಕಲ್ ಇದೆಯಲ್ಲ, ಆ ಪ್ರತಿಯೊಂದು ಚಿಂತನೆ ಒಂದು ಕೆಮಿಕಲ್ನ ಫೀಲ್ ಮಾಡುತ್ತೆ, ಕೆಮಿಕಲ್ನ ಉತ್ಪಾದನೆ ಮಾಡುತ್ತೆ. ಆ ಕೆಮಿಕಲ್ ಇನ್ ಇನ್ ಟರ್ನ್ ಒಂದು ಫೀಲಿಂಗ್ನ ಉತ್ಪಾದನೆ ಮಾಡುತ್ತೆ, ಅದಕ್ಕೆ ತಕ್ಕಂತೆ ಅಂತ ಯೋಚನೆ ತಕ್ಕಂತೆ ಒಂದು ಫೀಲಿಂಗು. ಡಿಪ್ರೆಸಿವ್ ಆಗಿರೋದು ನೋಡಿದರೆ ಡಿಪ್ರೆಸಿವ್ ಫೀಲಿಂಗು, ಒಳ್ಳೆಯದರ ನೋಡಿದರೆ ಒಳ್ಳೆ ಫೀಲಿಂಗು, ಅಂದರೆ ವೈಬ್ ಅಂತ ಕರೀತಾರೆ, ವೈಬ್ರೇಷನ್. ಅದೇ ವೈಬ್ ಅಂದರೆ ವೈಬ್ರೇಷನ್. ಸೊ ಆ ಫೀಲಿಂಗು. ನೆಕ್ಸ್ಟ್ ಆ ಫೀಲಿಂಗ್ ಇಟ್ಕೊಂಡು ಏನು ಮಾಡೋಣ ಅಂತ ನೆಕ್ಸ್ಟ್ ಆ ಫೀಲಿಂಗಿಂದ ನಮ್ಮ ಗುಣ ಹೇಗೆ ಅನ್ನೋದು ನಿರ್ಧಾರ ಆಗುತ್ತೆ. ಈ ಗುಣ ನಮ್ಮಲ್ಲಿ ಒಂದು ಹವ್ಯಾಸ ಬೆಳೆಸಲಿಕ್ಕೆ ಕಾರಣವಾಗುತ್ತೆ. ಅಂದರೆ ಇದೇ ಫೀಲಿಂಗ್ ಲೂಪಲ್ಲಿ ಬರ್ತಾ ಬರ್ತಾ ಹೋದರೆ, ಅಂದರೆ ಯೋಚನೆಯಿಂದ ಫೀಲಿಂಗು, ಫೀಲಿಂಗಿಂದ ಯೋಚನೆ, ಯೋಚನೆಯಿಂದ ಫೀಲಿಂಗು, ಹೀಗೆ ಲೂಪ್ ಆಗ್ತಾ ಆಗ್ತಾ ಹೋದರೆ ಅದು ಒಂದು ಗುಣವಾಗಿ ನಿರ್ಧಾರ. ಅದು ಒಂದು ನಮ್ಮ ಗುಣ ಹೆಂಗೆ ಅಂತ, ಅಂದರೆ ನಿನ್ನ ಕ್ಯಾರೆಕ್ಟರ್ ಏನಂತೇಳಿ ಅದು ಒಂದು ಇದಾಗ್ಬಿಡುತ್ತೆ, ನೀನು ನೀನು ಹಿಂಗೆ ಅಂತ ಒಬ್ರು ಅರ್ಥ ಮಾಡ್ಕೊಳಕ್ಕೆ ಈಸಿ ಆಗ್ಬಿಡುತ್ತೆ ನೀನು ಈ ಥರ ಈ ಥರ ಲೂಪಲ್ಲಿ ಸಿಕ್ಕ ಸಿಕ್ಕಾಕೊಂಡ್ಬಿಟ್ರೆ. ಅದಕ್ಕೆ ನಾವು ಇದನ್ನು ಯೂಸ್ ಮಾಡಿ ಮಾಸ್ ಸೈಕೋಸಿಸ್ ಮಾಡೋ ಒಂದು ದೊಡ್ಡ ದೊಡ್ಡ ಕಂಪನಿಗಳು, ಈಗ ಬ್ರ್ಯಾಂಡ್ಗಳು ಹೆಂಗೆ ನಮ್ಮನ್ನು ಮಾಸ್ ಸೈಕೋಸಿಸ್ ಮಾಡ್ತಾವಲ್ಲ, ಆ ಬ್ರ್ಯಾಂಡಲ್ಲಿ ಏನೂ ಇರಲ್ಲ ಆ್ಯಕ್ಚುಲಿ, ಆದರೂ ಏನೋ ಇದೆ ಏನೋ ಇದೆ ಅಂತ ನಮಗೆ ತುಂಬಿಸ್ತಾರಲ್ಲ ತಲೆ ಒಳಗಡೆ. ಯಾಕೆ ಅಂತಂದ್ರೆ ನಾವು ಆ ಲೂಪಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ, ನಮಗೆ ನಾವೇನಂತ ಅರ್ಥ ಆಗ್ತಿರಲ್ಲ. ಅವ್ರು ಮಾಡೋ ಚಿಂತನೆಯಿಂದ ನಮಗೊಂದು ಫೀಲಿಂಗು, ಓ ಇದು ಬ್ರ್ಯಾಂಡು ಅಂತ ಫೀಲಿಂಗಿಂದ ಮತ್ತಿನ್ನೊಂದು ಚಿಂತನೆ, ಇದನ್ನೇ ತಗೋಬೇಕು ನಾ, ಇದರಿಂದ ನನ್ನ ಸ್ಟೇಟಸ್ ಜಾಸ್ತಿ ಆಗುತ್ತೆ ಅಂತ, ಆಯ್ತಾ? ಹಿಂಗೆ ನಮಗೆ ಒಂದು ಹವ್ಯಾಸ ಉಂಟಾಗ್ಬಿಡುತ್ತೆ. ಇದೇ ಥರ ನೀವು ಕೆಟ್ಟ ಕೆಟ್ಟ ಯೋಚನೆಗಳು ಮಾಡ್ತಾರೆ ಕೆಟ್ಟ ಕೆಟ್ಟ ಹವ್ಯಾಸ, ಡಿಪ್ರೆಸಿವ್ ಯೋಚನೆಗಳು ಮಾಡಿದ್ರೆ ಡಿಪ್ರೆಷನ್ ಡಿಪ್ರೆಷನ್ ಡಿಪ್ರೆಸಿವ್ ಹವ್ಯಾಸಗಳು. ಆಮೇಲೆ ಈ ಹವ್ಯಾಸವೇ ನನ್ನ ವ್ಯಕ್ತಿತ್ವವಾಗಿ ರೂಪುಗೊಂಡು ನಾನು ಯಾರು, ನನ್ನ ಧ್ಯೇಯ ಏನು, ನಾನು ಎಲ್ಲಿಗೆ ಹೋಗೋದು, ನಾನು ಏನು ಹೇಗೆ ಸಾಧಿಸೋದು ಅನ್ನೋದನ್ನು ತನಗೆ ಹೇಳಿಕೊಡುತ್ತೆ. ಅಂದರೆ ಈ ಹವ್ಯಾಸವೇ ನನ್ನ ವ್ಯಕ್ತಿತ್ವ ಒಂದು ಪರ್ಸ್ನಾಲಿಟಿಯಾಗಿ ಇದು ಡೆವಲಪ್ ಆಗ್ಬಿಡುತ್ತೆ ಬರ್ತಾ ಬರ್ತಾ. ಎಲ್ಲಿ ಎಲ್ಲಿಂದ ಬಂತು ಪರ್ಸ್ನಾಲಿಟಿ, ನಾನು ಯಾಕೆ ಹಿಂಗಾದೆ ಅಂತ ಕೆಲವೊಬ್ರು ಕ್ವಶನ್ ಮಾಡ್ತಾರೆ ಲೈಫಲ್ಲಿ. ನೀನು ಯಾಕೆ ಹಿಂಗಾದೆ ಅನ್ನೋಕ್ಕೆ ಮೂಲ ಕಾರಣ ಇಲ್ಲಿದೆ ನೋಡು, ನಿನಗೆ ಬರೋ ಚಿಂತನೆ, ಚಿಂತನೆಯಿಂದ ಕೆಮಿಕಲ್ಲು, ಕೆಮಿಕಲಿಂದ ಫೀಲಿಂಗು, ಫೀಲಿಂಗಿಂದ ಗುಣ, ಗುಣದಿಂದ ಹವ್ಯಾಸ, ಹವ್ಯಾಸ ಮೇಲೆ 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 ಬರ್ತಾ ಜೀವನದಲ್ಲಿ ವ್ಯಕ್ತಿತ್ವವಾಗಿ ನಾನು ಯಾರು ಅನ್ನೋದನ್ನೇ ಡಿಫೈನ್ ಮಾಡುತ್ತೆ. ನೀನು ಯಾರು ಅನ್ನೋದು ಡಿಫೈನ್ ಮಾಡೋದು ಅಂದರೆ ಅರ್ಥ ಏನು ಅಂತಂದರೆ, ನನ್ನ ಏಮನ್ನು ಹೆಂಗೆ ಬರ್ಸ್ಕೊಳ್ಳೋದು, ನನಗೆ ಇಷ್ಟವಾದನ್ನು ಹೆಂಗೆ ಪಡೆಯೋದು, ನನಗೆ ಇಷ್ಟವಾದ ಕನಸನ್ನು ಹೆಂಗೆ ಮಾಡೋದು, ನಾನು ಒಂದು ಒಂದು ಏಮಿಗಾಗಿ ನಾನು ಹೆಂಗೆ ನಾನು ಕಷ್ಟಪಡೋದು, ಆಯಿತಾ, ನನ್ನ ನನ್ನನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ನಾನು ಒಂದು ಅರ್ಥಪೂರ್ಣವಾದ ಕೆಲಸವನ್ನು ಸಮಾಜದಲ್ಲಿ ಮಾಡೋದು ಹೇಗೆ, ಒಂದು ವ್ಯಾಲ್ಯೂ ಕೊಡೋದು ಹೇಗೆ ಸಮಾಜದಲ್ಲಿ, ಈ ಥರ ಎಲ್ಲ ಯೋಚನೆಗಳು ಬರೋದೇ ನಮ್ಮ ವ್ಯಕ್ತಿತ್ವದಿಂದ, ಆಯ್ತಾ. ಅದೇ ವ್ಯಕ್ತಿತ್ವಕ್ಕೆ ಒಂದು ಗೈಡೆನ್ಸ್ ಬೇಕು ಅಂದಾಗ ನಮ್ಮೊಳಗಡೆ ಗೈಡೆನ್ಸ್ ಬರೋಕ್ಕಿಂತ ದೊಡ್ಡ ಗೈಡೆನ್ಸ್ ಎಲ್ಲಿಂದ ಬರೋಕ್ಕೆ ಸಾಧ್ಯ, ಆಯ್ತಾ? ಅದಕ್ಕೆ ನಾವು ಹೈಯರ್ ಸೆಲ್ಫ್ ಅಂತ ಕರಿತೀವಿ, ಅದಕ್ಕೆ ನಾವು ಇಂಟ್ಯೂಷನ್ ಅಂತ ಕರಿತೀವಿ, ನಮ್ಮ ಒಳತನ, ಅದಕ್ಕಿಂತ ದೊಡ್ಡವಾದ ಪವರ್ ಇಲ್ಲ. ಸೊ ಆದ್ದರಿಂದ ಈ ಒಂದು ಮೈಂಡ್ ಮ್ಯಾಪಿಂದ ನಾ ಏನು ಹೇಳಿದೆ, ನೆವಿಲ್ ಅವರು ಯಾಕೆ ಹಾಗೆ ಮೀನುಗಾರ ಮತ್ತು ಶೇಕ್ಸ್ಪಿಯರ್ನ ಎಕ್ಸಾಂಪಲ್ ಕೊಟ್ಟರು, ನಮ್ಮ ಸೆಲ್ಫು ಮತ್ತು ಹೊರಗಡೆ ಪ್ರಪಂಚ, ನಮ್ಮ ಸೆಲ್ಫನ್ನು ನಮ್ಮನ್ನು ನಾವು ಅರ್ಥಷ್ಟು ಯಾರು ನಮ್ಮನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ. ನಿನ್ನ ಸೆಲ್ಫನ್ನು ನೀನು ಅರಿಬೇಕು, ಇಲ್ಲ ಅಂತಂದ್ರೆ ನೀನು ಶೇಕ್ಸ್ಪಿಯರ್ ಅಂತವ್ರನ್ನ ಎಷ್ಟೊಂದು ನೋಡ್ಬೋದು ಲೈಫಲ್ಲಿ. ನಮ್ಮ ಯಾರ್ಯಾರೋ ನಮ್ಮ ನಮ್ಮ ಲೈಫಲ್ಲಿ ಇರ್ತಾರೆ ಈ ಥರ ಶೇಕ್ಸ್ಪಿಯರ್ ಅವ್ರು, ಆಯ್ತಾ. ಈ ಥರ ಶೇಕ್ಸ್ಪಿಯರ್ ಅವ್ರು ಹೇಳಕ್ ಬರ್ತಾರೆ, ನೀನು ಹಂಗಿರ್ಬೇಕು, ನೀ ನಾ ಹಿಂಗಿರ್ಬೇಕು ಅಂತ ಅಡ್ವೈಸ್ ಮಾಡಕ್ ಬರ್ತಾರೆ. ಬಟ್ ನೀನೇ ಮೀನುಗಾರ, ನಿನಗೆ ಸಮುದ್ರ ಏನಂತ ಗೊತ್ತು, ನಿನಗೆ ಅಲೆ ಏನಂತ ಗೊತ್ತು, ಆಯ್ತಾ. ನೀ ಅದನ್ನ ಹೆಂಗೆ ಆಡ್ ಆಡಿಸೋದಂತ ಗೊತ್ತು ಡಾಲ್ಫಿನನ್ನ. ಯಾಕೆ ಬೇಕು ನಿಂಗೆ ಶೇಕ್ಸ್ಪಿಯರ್? ಅದನ್ನು ನಾನು ಕೇಳ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಸಮ್ಮರಿಲಿ ಒಂದು ಹೇಳ್ತಾ ಇದ್ದೀನಿ, ಎಡಬಿಡದೆ ಬರೋ ಚಿಂತನೆಗಳ ಪ್ರಪಂಚ ಇದು, ಆಯ್ತಾ. ಕಿತ್ತು ಹೋಗಿದೆ ಎಲ್ಲರ ಕನಸುಗಳು, ಕಿತ್ತು ಹೋದ ಕನಸುಗಳು ಇವೆಲ್ಲ ಇವೆಲ್ಲ. ಆದರೂ ದೂರದಲ್ಲಿ ಕಾಣಿಸೋ ಅಗಾಧ ಸಮುದ್ರ, ಆ ಬಾರ್ಬಡೋಸಲ್ಲಿ ತೋರಿಸಿದಲ್ಲ ಚಿತ್ರ, ಆ ಥರ ಅಗಾಧ ಸಮುದ್ರ ಅದು ಈ ಲೈಫ್ ಅಂದ್ರೆ. ಆ ಸಮುದ್ರದಾಚೆಗಿನ ಪ್ರಪಂಚಕ್ಕೆ ಸೇರೋ ನನ್ನ ಹಂಬಲ ಅಂದ್ರೆ ಇದು ನನ್ನ ಭವಿಷ್ಯ, ನಾನು ಹೆಂಗೆ ಅದನ್ನ ಮಾಡ್ಲಿ, ಹೆಂಗೆ ಮುಂದೆ ಪ್ರಪಂಚ ಇರುತ್ತೆ, ಇವತ್ತು ಹಿಂಗೆ ಆಗ್ಬಿಟ್ಟಿದೆ ಮುಂದೆ ಏನ್ ಮಾಡೋದು, ಆದ್ರೂ ಹಿಂಗೆ ಹೆಂಗೆ ಹೋಗ್ಲೇಬೇಕಲ್ಲ ಅನ್ನೋ ಹಂಬಲ, ಎಂದು ನಾನು ಅದಾಗುವೆ ಇದಾಗುವೆ ಅಂತ ಅನ್ನೋ ಚಿಂತೆ. ನಾನು ಅವ್ರಿಗೆ ಅದು ಹೆಂಗೆ ಆಗ್ತೀನಿ, ಇದು ಇವ ಇವ್ರಿಗೆ ಅದೇನಾಗ್ತೀನಿ, ನಾನು ಆ ಪವರ್ ಯಾವಾಗ ಪಡಿತೀನಿ, ಇದು ಈ ಈ ಸ್ಟೇಟಿಗೆ ಹೆಂಗೆ ಹೋಗ್ತೀನಿ ಅಂತ. ಆದರೆ ಈ ಕ್ಷಣದ ಗತಿ ಏನು? ಇಂಥವೆಲ್ಲ ಯೋಚನೆ ಮಾಡ್ಕೊಂತ ಮಾಡ್ಕೊಂತ ಹೋಗ್ತೀಯಲ್ಲ, ಇವಕ್ಕೆಲ್ಲ ಯೋಚನೆಗೆ ಪ್ರತಿಯೊಂದು ಫೀಲಿಂಗ್ ಅಂತ ಇರುತ್ತೆ. ಮತ್ತೆ ಆ ಫೀಲಿಂಗಿಂದ ಮತ್ತೆ ಯೋಚನೆ ಬರುತ್ತೆ. ಈ ಲೂಪಲ್ಲಿ ಸಿಕ್ಕಾಕೊಳ್ತೀಯಲ್ಲ ನೀನು ಈ ಥರ ಹಿಂಗೆ ಬೇಜಾರು ಬೇಜಾರು ಮಾಡ್ಕೊಳ್ಳೋದ್ರಿಂದ, ಹಿಂಗೆ ಮಾಡೋದ್ರಿಂದ ಈ ಈ ಕ್ಷಣದ ಗತಿ ಏನು ಅಂತ ನಾನು ಕೇಳ್ತಾ ಇರೋದು. ಈ ಕ್ಷಣವನ್ನು ಹೆಂಗೆ ಬ್ಯೂಟಿಫುಲ್ ಮಾಡ್ಕೋತ ಇದೆಯಾ ನೀನು? ಫಸ್ಟ್ ಆಫ್ ಆಲ್ ವೀಕ್ಷಕರಲ್ಲಿ ನಾನು ಕೇಳ್ತಾ ಇರೋದು, ಹೆಂಗೆ ಬ್ಯೂಟಿಫುಲ್ ಮಾಡ್ಕೊತೀರಾ ನೀವು ಫಸ್ಟ್ ಆಫ್ ಆಲ್? ಅದನ್ನು ಹೆಂಗೆ ಹೆಂಗೆ ನಿಮ್ಮ ಡೆಫಿನೇಷನ್ ಕೊಡ್ತೀರಾ? ಬ್ಯೂಟಿಫುಲ್ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಡೆಫಿನೇಷನ್ನು. ಕೆಲವೊಬ್ಬರಿಗೆ ಕಾಗೆ ಬ್ಯೂಟಿಫುಲ್ಲು, ಕೆಲವೊಬ್ಬರಿಗೆ ಮೊಲ ಬ್ಯೂಟಿಫುಲ್ಲು. ಅದು ಒಂದು ಸಬ್ಜೆಕ್ಟಿವ್ ಆಯಿತಾ, ಬ್ಯೂಟಿ ಅನ್ನೋದು ಒಂದು ಸಬ್ಜೆಕ್ಟಿವ್. ಬಟ್ ನಾನು ಕೇಳೋದು ಹೆಂಗೆ ಬ್ಯೂಟಿಫುಲ್ ಮಾಡ್ಕೊತ ಇದ್ದೀರಾ, ಯಾವ ಮೆಥಡ್ ಅದು, ಏನು ಏನು ಸೀಕ್ ಮಾಡ್ತೀರಾ, ಏನು ಅದು ಎಲ್ಲಿದೆ ಬ್ಯೂಟಿ ಅನ್ನೋದು? ಸಾಲ್ವೇಷನ್ ಲೈಸ್ ವಿತಿನ್ ಅಂತ ಹೇಳುತ್ತೆ. ಅಂದರೆ ನಿಮ್ಮೊಳಗಿದೆ ಅದು, ಮೋಕ್ಷ ಅನ್ನೋದು ನಿಮ್ಮೊಳಗಿದೆ, ಬ್ಯೂಟಿ ಅನ್ನೋದು ನಿಮ್ಮೊಳಗಿದೆ, ಅದೆಲ್ಲ ಅಲ್ಟಿಮೇಟ್ ಪವರ್ ಅನ್ನೋದು ನಿಮ್ಮೊಳಗಿದೆ. ಇದನ್ನು ಎಷ್ಟು ಜನಕ್ಕೆ ತಲುಪಿಸ್ತೀಯಾ? ಮೊದಲು ನೀನೇ ಸಫರ್ ಆಗ್ತಿದ್ರೆ, ನಿನ್ನೊಳಗಿರೋ ಬ್ಯೂಟಿನ ನೀನೇ ನೋಡಲಿಲ್ಲ ಅಂತಂದರೆ ನಿನ್ನ ಸಫರಿಂಗ್ನ ನಿನ್ನ ಮಕ್ಕಳಿಗೆ, ನಿನ್ನ ನೆಕ್ಸ್ಟ್ ಜನ್ರೇಷನ್ಗೆ ಪಾಸ್ ಮಾಡ್ತೀಯ ಮುಂದೆ ನೀನು ಮದುವೆ ಆದಮೇಲೆ. ಆಮೇಲೆ ಅವರು ಅವ್ರನ್ನ ಪಾಸ್ ಮಾಡ್ತಾರೆ. ಹಿಂಗೆ ಜನರೇಷನ್ ಟು ಜನ್ರೇಷನ್ನು ಬ್ಯೂಟಿಫುಲ್ ಫೀಲಿಂಗ್ಸ್ನ ಟ್ರಾನ್ಸ್ಫರ್ ಮಾಡಬೇಕಾ ಅಥವಾ ಸಫರಿಂಗ್ಸ್ನ ನಾವು ಟ್ರಾನ್ಸ್ಫರ್ ಮಾಡಬೇಕಾ? ಇಂಥ ಪ್ರಪಂಚ ನಿರ್ಮಾಣ ಮಾಡ್ತೀಯ ನೀನು ನಿಜವಾಗ್ಲೂ ಅಂತ ಕೇಳಿ ಲಾಸ್ಟಿಗೆ ಒಂದು ಎರಡು ಸೆಂಟೆನ್ಸ್ನ ಹೇಳ್ತೀನಿ. Wake up baby, you are still dreaming in this beautiful error called life ಅಂತ ಆಯ್ತಾ. ಇದೊಂದು ಲೈಫ್ ಅನ್ನೋದೊಂದು ಎರರ್, ವೇಕಪ್ ಅಂತ. And this is your life, never give up. ಇದು ಇದು ನಿನ್ನ ಲೈಫು. ಯಾರೇ ಇದನ್ನು ಕೇಳ್ತಿರ್ಬೋದು ನನ್ನ ವಿಡಿಯೋನ, ಇದು ನಿನ್ನ ಲೈಫ್, ನಾ ಅದನ್ನು ಹೇಳೋದು, ನೆವರ್ ಗಿವ್ ಅಪ್. ಯಾವುದೇ ರೀಸನ್ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಕನಸಿರ್ಬೋದು, ಯಾವುದೇ ಒಂದು ಪ್ಲ್ಯಾನ್ ಇರ್ಬೋದು, ಯಾವುದೇ ಒಂದು ಒನ್ ಸಿಂಪಲ್ ಐಡಿಯಾ ಇರ್ಬೋದು, because something beautiful is waiting for you ಅಂತ. ಯಾವುದೋ ಒಂದು ಅದ್ಭುತವಾದ ಫೀಲಿಂಗು, ಯಾವುದೇ ಒಂದು ಏನದು ಅವಿಸ್ಮರಣೀಯವಾದ ಒಂದು ವ್ಯಕ್ತಿ, ಯಾವುದೋ ಒಂದು ಚಿತ್ರ ವಿಚಿತ್ರವಾದ ಕಣ್ಣಿಗೆ ಕಾಣಿಸದೇ ಇರುವಂಥ ಕಲರು, ಇಲ್ಲದೆ ಇರ್ ಇಲ್ಲದೆ ಇರತಕ್ಕಂಥ ಕಲರು, ಕಾಮನ ಬಿಲ್ಲಲ್ಲಿ ಒಂಥರ ಸ್ಮಡ್ಜ್ ನಿಮ್ಮ ನಿಮ್ಮ ಮೇಲೆ ಒಂಥರ ರಬ್ ಮಾಡ್ತಾರಲ್ಲ, ಒಂಥರ ಕಾಮನ್ ಬಿಲ್ಲು, ಅದೊಂಥರ ಈ ಕ್ರ್ಯಾಕರ್ ಶೋ ಅಲ್ಲಿ ಮೇಲೆ ಹೋಗಿ ಪಟಾಕಿ ಏನಾಗುತ್ತೆ ಅಂತ ಫುಲ್ ಕ್ಯೂರಿಯಾಸಿಟಿ. ಆಮೇಲೆ ಆ ಕ್ಯೂರಿಯಾಸಿಟಿ ಭಯವಾಗಿ ಪ ಪರಿವರ್ತನೆ ಆಗ್ಬಿಡುತ್ತೆ. ಈ ರಾಕೆಟ್ ಮೇಲೆ ಹೋಯ್ತು, ಏನಾಗುತ್ತೆ ನನ್ನ ಲೈಫ್ ರಾಕೆಟ್ ಥರ ಮೇಲೆ ಹೋಯ್ತು ಅಂತ. ಅದು ಅದು ಬರ್ನ್ ಆಗ್ತಾ ಇದೆ, ಸುಡ್ತಾ ಇದೆ, ನೋವು ಆಗ್ತಾ ಇದೆ, ಹೌದು ಇದು ರಾಕೆಟ್ ಬರ್ನ್ ಆಗ್ತಿದೆ ಬರ್ನ್ ಆಗ್ತಿದೆ ಅಂತ. ಬಟ್ ಅದು ಸಿಡಿದಾಗ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಆ ಪ್ಯಾಟರ್ನ್ ನಿನಗೋಸ್ಕರ ವೇಟ್ ಆಗ್ತಿದೆ. ಆ ಪ್ಯಾಟರ್ನೇ ನಿನ್ನ ಲೈಫಲ್ಲಿ ಎವ್ರಿ ಸೆಕೆಂಡ್ ಎವ್ರಿ ಸೆಕೆಂಡ್ ಈ ಒಂದು ಸೈನ್ಸ್ಗಳ ಮೂಲಕ, ಸಿಂಕ್ರೋನಿಸಿಟಿಗಳ ಮೂಲಕ ನಿನಗೆ ಹೇಳ್ತಾ ಇದೆ. ನಿನ್ನ ಒಳತನನೇ ನೀನು ಹೇಳ್ತಾ ಇದೆ. ಇದೇ ಇದೇ ನಿನ್ನ ಹೈಯರ್ ಸೆಲ್ಫ್, ಇದು ನಿನ್ನ ಮೂಮೆಂಟು. ಈ ಕ್ಷಣ, ಈ ವಿಡಿಯೋ ನೋಡ್ತಿದ್ರಲ್ಲ, ಈ ಈ ಕ್ಷಣ ಇದು, ಈ ಕ್ಷಣನೇ ನಿನ್ನ life. This is happening right now ಅಂತ ಹೇಳ್ತಾ ಇದ್ದೀನಿ. ಸೊ ವಂದನೆಗಳೊಂದಿಗೆ ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.